ಯಾಪಲ್ ಪರ್ವಿ ಸರ್ ಅವರಿಗೆ ಈಗ ಪ್ರಶಸ್ತಿ ಪ್ರದಾನ ಮಾಡುವಂತಹ ಶುಭಗಳಿಗೆ. ಆತ್ಮೀಯ ಬಂಧುಗಳೇ, ಅವರಿಗೆ ಕುರಿತಂತೆ ಇರುವಂತಹ ಒಂದು ಪರಿಚಯ ಜೊತೆಗೆ ಪ್ರಶಸ್ತಿ ಪತ್ರದಲ್ಲಿ ಏನಿದೆ ಅನ್ನೋದನ್ನ ಕುರಿತು ತಮ್ಮೆಲ್ಲರ ಮುಂದೆ ಇಡ್ಲಿಕ್ಕೆ ಇಚ್ಛೆ ಪಡ್ತೇನೆ. ಹಾ, ನಮ್ಮ ಗಿರೀಶ್ ಬದೋಲೆ ಸರ್ ಅವರು ಪ್ರಶಸ್ತಿ ಪ್ರದಾನ ಮಾಡ್ಲಿಕ್ಕಿದ್ದಾರೆ. ಈಗ ಪ್ರಶಸ್ತಿ ಪತ್ರದಲ್ಲಿರುವಂತದ್ದು ಪ್ರೊಫೆಸರ್ ಸಿದ್ದು ಯಾಪಲ್ಪರ್ವಿ ಗದಗ್, ವ್ಯವಸ್ಥಾಪಕ ನಿರ್ದೇಶಕರು, ವಚನ ಟಿವಿ. ಕಲ್ಯಾಣ ಕರ್ನಾಟಕದ ಕೊಪ್ಪಳ ಜಿಲ್ಲೆಯ ಕಾರಟಗಿಯ ಶರಣೆ ಪಾರಮ್ಮ ಶರಣ ಸಿದ್ದಬಸಪ್ಪ ದಂಪತಿಗಳ ಉದರದಲ್ಲಿ ಜನಿಸಿರುವ ತಾವು ಅಧ್ಯಯನ, ಅಧ್ಯಾಪನ, ಸಾಹಿತ್ಯ, ಸಂಸ್ಕೃತಿ ಮತ್ತು ಬಸವತತ್ವ ಪ್ರಸಾರದಲ್ಲಿ ಮಾಡುತ್ತಿರುವ ಸೇವೆ ಅನುಪಮವಾಗಿದೆ. ತಾವು ಎಂಎ ಇಂಗ್ಲಿಷ್ ಅಧ್ಯಯನ ಮಾಡಿ ಇಂಗ್ಲಿಷ್ ಪ್ರಾಧ್ಯಾಪಕರಾಗಿ ಹಾಗೂ ಪ್ರಾಚಾರ್ಯರಾಗಿ ಸಲ್ಲಿಸಿರುವ ಸೇವೆ ಆದರ್ಶಪ್ರಾಯವಾದದ್ದು. ತಾವು ನೆಲದ ಮರೆಯ ವಿಧಾನ, ಎತ್ತಣ ಮಾಮರ ಎತ್ತಣ ಕೋಗಿಲೆ, ಒಂದು ಬಿರುಗಾಳಿಯ ಕಥೆ, ಪಿಸುಮಾತುಗಳ ಜುಗಲ್, ಅಸಂಗತ ಬರಹಗಳು, ಮಗಲ್ ಮುಗಲಾಯಿ ಹುಡುಗನ ಫಾರಿನ್ ಟೂರ್ ಜೊತೆಗೆ don't be happy, ಕಾಲ್ದಾರಿಯ ಕನರಿಕೆ, ಹಗಲಿನಲ್ಲಿಯೇ ಸಂಜೆಯಾಯಿತು, ದಣಿವರಿಯದ ದಾರಿ, ಬಿಸುಗಾಳಿ ಮುಂತಾದ ಕೃತಿಗಳನ್ನ ಬರೆದು ಕನ್ನಡ ಸಾಹಿತ್ಯ ಶ್ರೀಮಂತಗೊಳಿಸಿದ್ದೀರಿ. ಕವನ, ಚರಿತ್ರೆ, ಪ್ರವಾಸ ವರ್ಣನೆ, ವೈಚಾರಿಕ ಲೇಖನ, ಚಿಂತನೆಗಳು ಮುಂತಾದ ಕ್ಷೇತ್ರಗಳಲ್ಲಿ ಸಾಹಿತ್ಯ ರಚಿಸಿರುವುದು ಅಭಿನಂದನೀಯ ಸಂಗ- ಸಂಗತಿಯಾಗಿದೆ. ವಿಶೇಷವಾಗಿ ಬಸವಾದಿ ಶರಣರ ಚಿಂತನೆಗಳು ಜನಮನಕ್ಕೆ ಮುಟ್ಟಿಸುವ ದಿಶೆಯಲ್ಲಿ ವಚನ ಟಿವಿ ವ್ಯವಸ್ಥಾಪಕ ನಿರ್ದೇಶಕರಾಗಿ ತಾವು ಮಾಡುತ್ತಿರುವ ಕಾರ್ಯಗಳು ಅಪೂರ್ವವಾಗಿವೆ. ನಾಡಿನ ಅನೇಕ ಶೈಕ್ಷಣಿಕ ಮತ್ತು ಸಾಹಿತ್ಯ ಸಂಸ್ಥೆಗಳ ಜವಾಬ್ದಾರಿ ವಹಿಸಿಕೊಂಡು ಅರ್ಥಪೂರ್ಣ ಸೇವೆ ಸಲ್ಲಿಸಿದ್ದೀರಿ. ತಮ್ಮ ಸಮಗ್ರ ಸಾಹಿತ್ಯ ಸೇವೆಯನ್ನ ಗುರುತಿಸಿ ಪ್ರಸಕ್ತ ಸಾಲಿನ ಪೂಜ್ಯ ಶ್ರೀ ಡಾಕ್ಟರ್ ಬಸವಲಿಂಗ ಪಟ್ಟದೇವರು ಸಾಹಿತ್ಯ ಪ್ರಶಸ್ತಿ ನೀಡಿ ಗೌರವಿಸಲಾಗುತ್ತಲಿದೆ. ಡಾಕ್ಟರ್ ಎಂ ಮುಕ್ತಂಬಿ, ಅಧ್ಯಕ್ಷರು, ಅಮರಾವತಿ ಶಿವ ಹಿರೇಮಠ ಪ್ರತಿಷ್ಠಾನ, ಭಾಲ್ಕಿ. ಬರಲಿ ನಿಮ್ಮೆಲ್ಲರ ಜೋರಾದ ಚಪ್ಪಾಳೆ ಮೂಲಕ ಅವರಿಗೆ ಅಭಿನಂದಿಸೋಣ. ಇದೀಗ ಸಿದ್ದು ಯಾಪಲ್ ಪರ್ವಿ ಸರ್ ಅವರಿಗೆ ವೇದಿಕೆ ಮೇಲೆ ನಮ್ಮ ಗಿರೀಶ್ ಬದೋಲೆ ಸರ್ ಅವರು ಪೂಜ್ಯ ಅಪ್ಪಗಳವರ ದಿವ್ಯ ಸಾನ್ನಿಧ್ಯದಲ್ಲಿ, ಅತಿಥಿ ಗಣ್ಯರ ಉಪಸ್ಥಿತಿಯಲ್ಲಿ ನಮ್ಮ ಜಿಲ್ಲಾ ಪಂಚಾಯತ್ನ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳು ಶರಣ ಗಿರೀಶ್ ಬದೋಲೆ ಸರ್ ಅವರು ಇದೀಗ ಪ್ರಶಸ್ತಿ ಪ್ರದಾನ ಮಾಡ್ತಾ ಇದ್ದಾರೆ ನಮ್ಮ ವೇದಿಕೆ ಮೇಲೆ ಸಿದ್ದು ಯಾಪಲ್ ಪರ್ವಿ ದಂಪತಿಗಳಿಗೆ. ಓಂ ಶ್ರೀ
ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ.
ಈ ಬಾರಿಯ ಪೂಜ್ಯ ಶ್ರೀ ಡಾಕ್ಟರ್ ಬಸವಲಿಂಗ ಪಟ್ಟದೇವರು ಸಾಹಿತ್ಯ ಪ್ರಶಸ್ತಿಯನ್ನ ಪಡೆದಿರುವಂತಹ ತಮಗೆ ನಿಮ್ಮೆಲ್ಲರ ಜೋರಾದ ಚಪ್ಪಾಳೆ ಮೂಲಕ ಅನಂತ ಅನಂತ ಅಭಿನಂದನೆ.
ಬರ್ಲಿ ಒಂದು ಜೋರಾದ ಚಪ್ಪಾಳೆ. ಭಕ್ತಿ ಸಡಗರ ಸಂಭ್ರಮದ ಈ ಪುರಸ್ಕಾರಕ್ಕೆ ನಮ್ಮ ಹೆಮ್ಮೆಯ ಅಪ್ಪಾಜಿ ಮತ್ತು ಜಿಲ್ಲಾ ಪಂಚಾಯತಿನ ಸಿಇಒ ಸಾಹೇಬರು ಮತ್ತು ವೇದಿಕೆ ಗಣ್ಯಾತಿ ಗಣ್ಯರು.
ವಚನ ಟಿವಿಯ ವ್ಯವಸ್ಥಾಪಕ ನಿರ್ದೇಶಕರು, ಇತ್ತೀಚೆಗಷ್ಟೇ ಇದೀಗಷ್ಟೇ ಪೂಜ್ಯ ಶ್ರೀ ಡಾಕ್ಟರ್ ಬಸವಲಿಂಗ ಪಟ್ಟದೇವರ ಸಾಹಿತ್ಯ ಪ್ರಶಸ್ತಿ ಪಡೆದಿರುವಂತಹ ಶರಣ ಪ್ರೊಫೆಸರ್ ಸಿದ್ದು ಯಾಪಲ್ ಪರ್ವಿ ಸರ್ ಅವರಿಗೂ, ಜೊತೆಗೆ ಅವರ ಶ್ರೀಮತಿಯವರಿಗೂ ಅನಂತ ಅನಂತ ವಂದನೆಗಳು. ಪೂಜ್ಯರ ಆಶೀರ್ವಾದ ತಮ್ಮೊಂದಿಗೆ ಸದಾ ಇರಲಿ ಅಂತ ಶುಭ ಹಾರೈಸ್ತಾ ತಮಗೆ ಅಭಿನಂದನೆಗಳು, ಶರಣು ಶರಣಾರ್ಥಿಗಳು.